ಅಟಲ್ ಬಿಹಾರಿ ವಾಜಪೇಯಿ ಅವರು ಎಲ್ಲವನ್ನೂ ಮೀರಿದಂತವರು, ಅವರ ಕಾರ್ಯಕ್ರಮಕ್ಕೆ ನೀವು ಗೈರಾಗಿರೋದು.
ಅಲ್ಲ, ಅವರು ಎಲ್ಲವನ್ನ ಮೀರಿದವರು ಅನ್ನೋದಕ್ಕೋಸ್ಕರ ನಮಗೆಲ್ಲರಿಗೂ ಅತ್ಯಂತ ಗೌರವ ಇದೆ. ಅದಕ್ಕೋಸ್ಕರ ನಾವು ವಾಜಪೇಯಿ ಅವರ ಹೆಸರಿನಲ್ಲಿ ಪಾಣಾಜೆಯಲ್ಲಿ ಸುಮಾರು ಒಂದು ಕಾಲು ಲಕ್ಷದ ವೆಚ್ಚದ ಮನೆಯನ್ನು ಮಾಡಿ ಅವರಿಗೆ ಹಸ್ತಾಂತರ ಮಾಡಿದ್ದೇವೆ. ಅವರ ಆತ್ಮಕ್ಕೆ ಗೌರವ ಕೊಡತಕ್ಕಂಥ ಕೆಲಸ ಕಾರ್ಯಗಳು ನಾವು ಕೂಡ ನಮ್ಮಿಂದ ಶಕ್ತಿ ಮೀರಿ ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಮೊನ್ನೆಯ ಕಾರ್ಯಕ್ರಮಕ್ಕೆ ನೀವು ಉಲ್ಲೇಖ ಮಾಡಿದಂತೆ ಆಮಂತ್ರಣ ಪತ್ರಿಕೆ ಇಲ್ಲದಂತಹ ಕಾರ್ಯಕ್ರಮಕ್ಕೆ ನಾವು ಹೋಗಿ ಹೋಗುವಂಥದ್ದು ಅವಶ್ಯಕತೆ ಇಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಲಿಲ್ಲ. ಅದಕ್ಕಿಂತ ಮೊದಲು ಹಿಂದೆ ಯೋಚನೆಯನ್ನು ಮಾಡಿದರೆ ಒಂದು ಸಣ್ಣ ಎಡವಟ್ಟಾಗಿರತಕ್ಕಂಥ ಸಂಗತಿಗಳು, ವಿಶ್ವ ಹಿಂದೂ ಪರಿಷತ್ತಿನ ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಆಗಿರತಕ್ಕಂಥ ಗೊಂದಲಗಳು ನಮ್ಮ ಮನಸ್ಸಿನಲ್ಲಿದೆ. ಈ ರೀತಿ ಗೊಂದಲಗಳ ಗೊಂದಲಗಳನ್ನು ಸೃಷ್ಟಿ ಮಾಡುವಂಥದ್ದು ನಮ್ಮ ಕಾರ್ಯ ಅಲ್ಲ. ನಮಗೆ ಒಟ್ಟಾಗಿ ಸಮಾಜ ಒಂದಾಗಬೇಕು, ಒಟ್ಟಾಗಬೇಕು, ವಾಜಪೇಯಿಯ ಅಂತ ನಾಯಕರ ಆದರ್ಶಗಳು ನಮ್ಮ ಜೀವನದಲ್ಲಿ ಇರಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾವು ಕೆಲಸ ಕಾರ್ಯವನ್ನು ನಿರ್ವಹಿಸುವವರು. ಆ ಕಾರ್ಯಕ್ರಮವು ಒಂದೇ ಆ ವಾಜಪೇಯಿಯವರ ಜನ್ಮ ಶತಾಬ್ದಿ ಆಚರಣೆ ಅಲ್ಲ, ಬೇರೆ ಬೇರೆ ಸಂಗತಿಗಳು ವಾಜಪೇಯಿಯವರ ಹೆಸರಿನಲ್ಲಿ ನಮಗೆ ಮಾಡಲಿಕ್ಕೆ ಅವಕಾಶ ಇದೆ.
ಸರಿಗ ಅವತ್ತು ವಿಶ್ವ ಹಿಂದೂ ಪರಿಷತ್ ಒಂದು ಸಣ್ಣ ಏನೋ ಆಯಿತು ಅಲ್ಲಿ, ಅಲ್ಲಿ ನಿಮ್ಮ ಪ್ರವೇಶ ಏನು ಕಟಿಬಿಟಿ ಆಯಿತು. ಆಗ ವೇದಿಕೆಯಲ್ಲಿದ್ದ ಕೆಲವು ಪ್ರಮುಖರು ಇದು ಆಗಬಾರ್ದಿತ್ತು ಅಂತ ಬಹಿರಂಗವಾಗಿ ಹೇಳಿದ್ರು, ನಾವು ಎಲ್ಲರನ್ನೂ ಕರಿಬೇಕು ಅಂತ ಹೇಳಿದ್ದೇವೆ. ಅಲ್ಲಿ ಕಾರ್ಯಕರ್ತರಿಗೆ ಬುದ್ಧಿ ಹೇಳುವ ಕೆಲಸ ಮಾಡಿದ್ರು. ಆಮೇಲೆ ಆ ಹಿರಿಯರೇನಾದ್ರು ನಿಮ್ಮನ್ನು ಮತ್ತೆ ಸಂಪರ್ಕಿಸೋದಕ್ಕೆ ಅದಕ್ಕೆ ಏನಾದ್ರು ಕ್ಷಮೆ ಕೇಳುವುದಾಗ್ಲಿ ಅಥವಾ ಅದನ್ನು ಸರಿ ಮಾಡುವುದಾಗ್ಲಿ ಮಾಡಿದಾರ?
ಯಾವ ಯಾವುದು ಕೆಲಸ ಕ್ಷಮೆ ಕೇಳುವಂಥದ್ದು, ಸರಿ ಮಾಡುವಂಥದ್ದು ನಮ್ಮ ನಮಗೆ ತಿಳಿದ ಮಟ್ಟಿಗೆ ಆಗಲಿಲ್ಲ. ಅವರು ಹಿರಿಯರು ಕೊಟ್ಟಿರ್ತಕ್ಕಂಥ ಸೂಚನೆಗಳನ್ನು ಅವರು ಪಾಲನೆ ಮಾಡ್ತಿದ್ರೆ ಮೊನ್ನೆಯ ಕಾರ್ಯಕ್ರಮಕ್ಕೂ ಎಲ್ರಿಗೂ ಕೂಡ ಆಮಂತ್ರಣವನ್ನು ಕೊಡಬೇಕಿತ್ತಲ್ವ?
ಸರ್, ಈಗ ಸರ್ವೆಯಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ
ಅಲ್ಲ, ಕಿಶೋರ್ ಪುತ್ತೂರು ಕಿಶೋರ್ ಪುತ್ತೂರು ಅವರು ಮೂರ್ನಾಲ್ಕು ಸಲ ನಿಮಗೆ ಕರೆ ಮಾಡಿದ್ದಾರೆ, ಮತ್ತೆ ಒಂದು ವಿಶ್ವ ರಕ್ತ ಕೊಡಿ ಅಂತ.
ಸರ್ವೆಯಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಖುದ್ದಾಗಿ ಸಂಚಾಲಕರೇ ಆಮಂತ್ರಣವನ್ನು ಕೊಟ್ಟಿದ್ದಾರೆ ಅಂತ ಹೇಳುವಂತ ಮಾಹಿತಿ
ಇಲ್ಲ, ಅವ ಅವರ ಹತ್ರವೇ ಇದನ್ನು ಈ ಪ್ರಶ್ನೆಯನ್ನು ನೀವು ಕೇಳಬೇಕು.
ಅಲ್ಲ, ಅವರೇ ಹೇಳಿದ್ದಾರೆ.
ನಾನೇ ನಾನು ಮೊನ್ನೆಯೂ ಸ್ಪಷ್ಟಪಡಿಸಿದ್ದೇನೆ, ನನಗೆ ಆಮಂತ್ರಣ ಪತ್ರಿಕೆ ಬರಲಿಲ್ಲ.
ಅವರೇ ಅವರೇ ಹೇಳಿರುವುದು.
ಅಲ್ಲ, ಕಾಲ್ ಮಾಡಿದ್ದಾರೆ ಅಂತ ನೀವು ತೆಗಿಲಿಲ್ಲ.
ಇಲ್ಲ, ನನ್ನ ನಾನು ನನ್ನೇ ನಾನು ಕಾಲು ಕಾಲು ಯಾರ್ದು ಆ ರೀತಿ ಬಂದದ್ದನ್ನು ನನಗೆ ನಾನು ಸ್ವೀಕಾರ ಮಾಡಿದಂಥ ಯಾವುದೇ ಕೆಲಸ ಆಗಲಿಲ್ಲ.
ಸರ್ವೆಯ ಕಾರ್ಯಕ್ರಮದಲ್ಲಿ ಸರ್ವೆಯ ಕಾರ್ಯಕ್ರಮದಲ್ಲಿ ತಾವಿಬ್ಬರು ಒಂದೇ ವೇದಿಕೆಯಲ್ಲಿ ಇದ್ದದ್ದು ಹೌದಾ?
ಸರ್ವೆ ಕಾರ್ಯಕ್ರಮದಲ್ಲಿ ನಿಮಗೆ.
ಹೌದು, ಸರ್ವೇ ಕಾರ್ಯ ಇಲ್ಲ ಇಲ್ಲ ಇಲ್ಲ.
ಆಗ ಆ ಟೈಮಲ್ಲೇ ಹೇಳಿರುವಂತದ್ದು, ಆಗ ನೀವು ಅದನ್ನ ರಿಜೆಕ್ಟ್
ಸರ್ವೇ ವೇದಿಕೆಯಲ್ಲಿ ಅರುಣ್ ಮತ್ತು ಅವರು ಒಟ್ಟಿಗಿದ್ದಾರೆ ಅಂತೇಳಿ ಆದರೆ, ಅಲ್ಲಿ ಆಮಂತ್ರಣ ಪತ್ರಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಆದರೆ, ಮತ್ತೆ ಯಾಕೆ ಇವರಿಗೆ ಪದೇ ಪದೇ ಫೋನ್ ಮಾಡಬೇಕು? ಇವರು ಫೋನ್ ಯಾಕೆ ರಿಸೀವ್ ಮಾಡಬಾರ್ದು? ಆ ಪ್ರಶ್ನೆಗೆ ಅಲ್ಲೇ ಉತ್ತರ ಇದೆ ಅಂತ.
ಅಲ್ಲ, ಅದಕ್ಕಿಂತ ಮೊದಲೇ ಅದಕ್ಕಿಂತ ಮೊದಲೇ ಫೋನ್ ಬಂದದ್ದು.
ಆಹಾ, ಅದಕ್ಕಿಂತ ಮೊದಲೇ ಫೋನ್ ಬಂತು ಅಂತೇಳಿ ಆದರೆ ಸರ್ವೆ ಕಾರ್ಯಕ್ರಮದಲ್ಲಿ ಅದು ಆ ಫೋನ್ ಮಾಡಿದಾಗ ಇದು ಹೋಯ್ತಲ್ಲ, ಹೊರಟೋಯ್ತಲ್ಲ. ಅವರ ಅದೇ ಅವರ ಪ್ರಶ್ನೆಗೆ ಅವರ ಪ್ರಶ್ನೆಗೆ ಅಲ್ಲೇ ಉತ್ತರ ಸಿಗ್ತದೆ ಅಂತ ಸರ್ವೆ ವೇದಿಕೆ.
ಅಲ್ಲ, ಅದರ ನಂತರ ಯಾಕೆ ಭಾಗವಹಿಸಲ್ಲ? ಅವರ ಜವಾಬ್ದಾರಿ ಭಾಗವಹಿಸಬೇಕಲ್ಲ.
ಸರ್, ಈಗ ಬಿಜೆಪಿ ಮುಖಂಡರೇ.
ಯಾಕೆ ಅಂತ ಹೇಳಿದರೆ, ಒಂದು ಇವರು ಹೇಳಿದ ಮಾತಿಗೆ ಒಂದು ಸಣ್ಣ ಸೂಚ್ಯವಾಗಿ ಆ ವಿಷಯವನ್ನು ಇಲ್ಲೇ ಮುಗಿಸ್ತೇನೆ ನಾನು. ಅಟಲ್ ಕಾರ್ಯಕ್ರಮ ಹತ್ತೊಂಬತ್ತನೇ ತಾರೀಕಿಗೆ ಆದಂಥದ್ದು, ನಮ್ಮ ಕಾರ್ಯಕ್ರಮ ಇಪ್ಪತ್ತೆಂಟು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತಕ್ಕೆ. ಈ ಹತ್ತೊಂಬತ್ತನೇ ತಾರೀಕಿನ ಕಾರ್ಯಕ್ರಮಕ್ಕೆ ಒಂದೊಮ್ಮೆ ಆಮಂತ್ರಣ ಇಲ್ಲದೆಯೂ ಅವರನ್ನು ಹೋಯ್ದು ಹೋದರು ಅಂತೇಳಿ ಆದರೆ ಅಲ್ಲಿ ಗೊಂದಲ ಆಯಿತು ಅಂತೇಳಿ ಆದರೆ ಶ್ರೀನಿವಾಸ ಕಲ್ಯಾಣಕ್ಕೆ ತೊಂದರೆ ಆಗ್ತದೆ, ಹೌದಲ್ವಾ?
ಅದಕ್ಕೆ ಅದಕ್ಕೆ ಬೇಕಾಗಿ ಅದಕ್ಕೆ ಬೇಕಾಗಿ ಆಮಂತ್ರಣ ಇಲ್ಲದೆ ಇರುವಂತಹ ಕಾರ್ಯಕ್ರಮಕ್ಕೆ ಹೋಗದಿದ್ದಂಥದ್ದು ಅವರ ಅವರ ಅವರು ಸರಿ ಅಂತೇಳಿ ನಮ್ಮ ಅಭಿಪ್ರಾಯ. ಅಂತೂ ಆ ಆ ನಿಮ್ಮ ಏನು ಪ್ರಶ್ನೆಗಳಿದೆಯಲ್ಲ ಅದನ್ನು ಅಲ್ಲಿಗೆ ಸೀಮಿತ ಮಾಡಿ ನಾವು ಏನಿದ್ರು ಕೂಡ ನಮ್ಮ ಮುಂದಿನ ಕಾರ್ಯಕ್ರಮ ಇಪ್ಪತ್ತೊಂಬತ್ತು ಮೂವತ್ತು ಅದನ್ನು ನಾವು ಅದರ ಬಗ್ಗೆ ನಾವು ಮಾತಾಡುವ.
ಸರಿ ಸರ್. ಅರುಣ್ ಕುಮಾರ್ ಪುತ್ತಿಲ ಅವರು ಕಳೆದ ಎರಡು ವರ್ಷಗಳಿಂದ ಪುತ್ತೂರಲ್ಲಿ ಅದ್ದೂರಿಯಾಗಿ ಶ್ರೀನಿವಾಸ ಕಲ್ಯಾಣ, ಸಾಮ್ರಾಜ್ಯೋತ್ಸವ ಎಲ್ಲ ಮಾಡ್ತಾ ಇದ್ದಾರೆ. ಪುತ್ತೂರಿನಲ್ಲಿ ಎಲ್ಲೋ ಒಂದು ಕಡೆ ಭದ್ರವಾದ ರಾಜಕೀಯ ಸ್ಥಾ ನೆಲೆಯನ್ನು ಕಂಡುಕೊಳ್ಳಿಕ್ಕೆ ಈ ಕಾರ್ಯಕ್ರಮವನ್ನು ಪೂರಕವಾಗಿ ಜೋಡಿಸ್ತಾ ಇದ್ದಾರೆ ಅಂತ ಒಂದು ಮಾತು, ಹೌದಾ?
ಅಲ್ಲ, ಇದು ಭದ್ರತಾ ಸಮಾವೇಶ ಅಲ್ಲ ಇದು.
ಖಂಡಿತ ಅಲ್ಲ. ನಾನು ಅಧಿಕಾರಕ್ಕೋಸ್ಕರ ಅಥವಾ ಸ್ಥಾನಮಾನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದರೆ ನಾನು ಅನೇಕ ನಾಯಕರ ಸಂಪರ್ಕ ನನಗಿದೆ. ದೆಹಲಿಯ ನಾಯಕರನ್ನು ಕೂಡ ನಾನು ಸಂಪರ್ಕ ಮಾಡಲಿಕ್ಕೆ ಮತ್ತು ಅವರ ಜೊತೆಗೆ ನಿರಂತರವಾಗಿರ್ತಕ್ಕಂಥ ವ್ಯವಸ್ಥೆಯ ಜೊತೆಗೆ ಇದ್ದೇನೆ. ನಮಗೆ ನನಗೆ ಏನನ್ನು ಕೂಡ ಮಾಡ್ಬೋದಿತ್ತು, ಆದರೆ ವ್ಯವಸ್ಥೆಯ ಒಳಗೆ ಸರಿಯಾಗಿರಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಯಾವತ್ತೂ ಕೂಡ ಅಧಿಕಾರ ಮತ್ತು ಆ ಸ್ಥಾನಮಾನಕ್ಕೋಸ್ಕರ ಹೋರಾಟ ಮಾಡಿದಂಥ ಯಾವುದೇ ಸಂದರ್ಭಗಳು ಇಲ್ಲ. ಅದನ್ನು ಮಾಡೋದಿದ್ರೆ ಯಾವಾಗ ಮಾಡ್ಬೋದಿತ್ತು. ಆದರೆ ಇವತ್ತು ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆ ನಿಟ್ಟಿನಲ್ಲಿ ಮಾಡ್ತಾರೆ ಅಂತಕ್ಕಂಥ ಆಪಾದನೆಯನ್ನು ಮಾಡುವಂಥದ್ದಿದ್ರೆ ನಮಗೇನು ಅದಕ್ಕೆ ಉತ್ತರ ಕೊಡುವಾಗಲೇ ಅದಕ್ಕೆ ಶ್ರೀನಿವಾಸನೇ ಉತ್ತರ ಕೊಡಬೇಕಷ್ಟೆ.
ಹಾಗಲ್ಲ, ಹಾಗಿದ್ರೆ ಒಂದು ಹಾಗಲ್ಲ, ಪುತ್ತಿಲ ಪರಿವಾರದ ದಲ್ಲಿ ಗುರುತಿಸಿಕೊಂಡಾಗ ಈಗ ಬಿಜೆಪಿಯ ಪದಾಧಿಕಾರಿಗಳು ಹಾಕ್ತಾ ಇರುವಂತ ಒತ್ತಡ ಏನು ಅಂತ ಹೇಳಿದ್ರೆ ಪುತ್ತಿಲರಿಗೆ ಪೋಸ್ಟ್ ಕೊಡಬೇಕು ಅಂತ. ಯಾಕಂದ್ರೆ ಅದು ನೀವು ಹೇಳ್ತೀರಿ ನಿಮಗೆ ಯಾವುದೇ ಪೋಸ್ಟ್ ಆಕಾಂಕ್ಷೆ ಇಲ್ಲ ಅಂತ. ಹಾಗಾದ್ರೆ ಇದು ಹೇಗೆ ಡಿಫರೆನ್ಸ್?
ನೋಡಿ, ಕಳೆದ ಚುನಾವಣೆಯ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕಾರ್ಯಕರ್ತರ ಭಾವನೆಗೆ ಮತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಸೂಕ್ತವಾಗಿರ್ತಕ್ಕಂಥ ಸ್ಥಾನಮಾನ ಕೊಡಲಿಲ್ಲ ಅನ್ನುವಂಥ ಯೋಚನೆ ಅಡಿಯಲ್ಲಿ ಆಗಿರತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಕೂಡ ಕಾರ್ಯಕರ್ತನ ಮಾನಸಿಕತೆಯನ್ನು ಅರಿತುಕೊಂಡು ಕೆಲಸ ಮಾಡಲಿಲ್ಲ ಅನ್ನತಕ್ಕಂಥ ಕಾರಣಕ್ಕೋಸ್ಕರ ಕಾರ್ಯಕರ್ತರ ಅಪೇಕ್ಷೆಗೆ ಅನುಗುಣವಾಗಿ ನಾನು ಚುನಾವಣೆಗೆ ಸ್ಪರ್ಧಿಸಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ನೀವು ದೊಡ್ಡದಾಗಿರತಕ್ಕಂತಹ ಸಹಕಾರವನ್ನು ಕೊಟ್ಟಿರುವುದು. ಆದರೆ ಇವತ್ತು ಅದೇ ಮುಂದುವರಿದ ಭಾಗವಾಗಿ ನಾವು ಚುನಾವಣೆಯ ನಂತರ ನಮಗೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ಕಾರ್ಯಕರ್ತರ ಭಾವನೆಗಳಿಗೆ ಸ್ಪಂದಿಸುವಂಥದ್ದು ನಾಯಕರ ಕರ್ತವ್ಯ ಅನ್ನೋದು ನ ಎಲ್ಲರ ಮನಸ್ಸಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲಿಯೋ ಒಂದು ಸಣ್ಣ ವ್ಯವಸ್ಥೆಗಳ ಆ ತಪ್ಪಿನಿಂದಾಗಿ ಬೇರೆ ಬೇರೆ ಸಂಗತಿಗಳು ನಡೆದಿರುವಂಥದ್ದು ನಿಮ್ಗೆ ಗೊತ್ತಿರ್ಬೋದು.
ಅಲ್ಲ, ನಿಮಗೆ ಪೋಸ್ಟ್ ನಿಮಗೆ ಪೋಸ್ಟ್ ಕೊಡ್ತೇನೆ ಅಂತ ಹೇಳುವಾಗ ನನಗೆ ಬೇಡ, ನನ್ನ ಬೆಂಬಲಿಗರಿಗೆ ಕೊಡಿ ಅಂತ ನೀವೇ ಹೇಳಿದ್ದು. ನಿಮಗೆ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪೋಸ್ಟ್
ನಾನು ಇವತ್ತು ಕೂಡ ಅದನ್ನೇ ಹೇಳುವಂಥದ್ದು. ಆದರೆ ಕಾರ್ಯಕರ್ತರ ಭಾವನೆಗಳನ್ನು ಅವರು ಅರಿತುಕೊಳ್ಬೇಕಲ್ವಾ? ಕಾರ್ಯಕರ್ತರ ಭಾವನೆಗಳಿಗೆ ಬೆಲೆಗಳನ್ನು
ಅಲ್ಲ ಅಲ್ಲ ನಿಮಗೆ ಕೊಡ್ತೇನೆ ಅಲ್ಲ ನಿಮಗೆ ಕೊಡ್ತೇನೆ ಅಂತ ಹೇಳುವಾಗ ನೀವು ಅದನ್ನು ಬೇಡ ಬೇರೆಯವರಿಗೆ ಕೊಡಿ ಅಂತ ಹೇಳಿದಾಗ ಆ ಪಕ್ಷ ಅದನ್ನು ಪಕ್ಷ ಅದನ್ನು ಅದನ್ನೇ ಮಾಡಿತ್ತಲ್ಲ.
ಖಂಡಿತ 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 ಖ ಇಲ್ಲ ಇಲ್ಲ ಖಂಡಿತ ನನಗೆ ಕೊಟ್ಟದ್ದನ್ನು ಕೊಟ್ಟದಲ್ಲ. ಅವರು ನಮ್ಮ ಪರಿವಾರದ ಜೊತೆಗೆ ಗುರುತಿಸಿಕೊಂಡಂಥ ಕಾರ್ಯಕರ್ತರಿಗೆ ಒಂದಾಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಜವಾಬ್ದಾರಿಗಳನ್ನು ಕೊಟ್ಟಿರುವಂಥದ್ದು. ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ, ಗ್ರಾಮಾಂತರ ಮತ್ತು ನಗರ ಭಾಗವನ್ನು ಒಂದು ಮಾಡಿ ಕೊಟ್ಟರೆ ನಾನು ನಾಳೆಯೇ ಜವಾಬ್ದಾರಿ ತಗೊಳ್ತೇನೆ. ಅದನ್ನು ಅವರ ನಿಮಗೆ ಯಾರು ಹೇಳಿದ್ದಾರೋ ಅವರ ಜೊತೆಗೆ ಮಾತುಕತೆ ಮಾಡಿ ಮಾಡಿ ನಾನು ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತೇನೆ.
ಮೊದಲ
ಮತ್ತೆ ಈ ಕ್ಷೇತ್ರದಲ್ಲಿ ಬಿ ಜೆ ಪಿಯನ್ನು ಗೆಲ್ಲಿಸಿ ತೋರಿಸ್ತೇನೆ. ನಾನು
ಮೊದಲ ಶ್ರೀನಿವಾಸ ಕಲ್ಯಾಣೋತ್ಸವದ ಹಿಂದಿನ ದಿವಸ ಅಂತ ಹೇಳಿದ್ರೆ ನಗರಸಭೆ ಚುನಾವಣೆಗೆ ಎರಡು ಕ್ಯಾಂಡಿಡೇಟ್ ಉಪಚುನಾವಣೆ ನೀವು ಹಾಕಿದ್ರಿ.
ಹ್ಮ್
ಆಗ ಸುರೇಶ್ ಪುತ್ತೂರಾಯರ ಮನೆಯಲ್ಲಿ ಈ ಮಾತುಕತೆ ನಡೆದಿತ್ತು, ನಳಿನ್ ಕುಮಾರ್ ಆಗಿನ ರಾಜ್ಯಾಧ್ಯಕ್ಷರಾದಂಥ ನಳಿನ್ ಕುಮಾರ್ ಕಟೀಲ್ ಅವರ ನೇತೃತ್ವದಲ್ಲಿ. ಆಗ ಆ ಸಭೆಗೆ ನೀವು ಎದ್ದು ಹೋಗಿದ್ದೀರಿ.
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು, ಮುಂದುವರಿದ ಭಾಗವಾಗಿ ನಾನು ಹೇಳ್ತಾ ಇರೋದು. ನೀವು ಕೇಳಿದ ಪ್ರಶ್ನೆಗೆ ಎರಡನ್ನ ಒಂದು ಮಾಡಿ ಕೊಡೋದಿದ್ರೆ ಕೊಡ್ಲಿ, ನಾನು ತಗೊಳ್ತೇನೆ. ಯಾರು ಹೇಳಿದ್ದು ತಗೊಳ್ಳಿಲ್ಲ ಅಂತೇಳಿ? ಈ ಬೇರೆ ಬೇರೆ ಸಂಗತಿಗಳು, ಒಂದಷ್ಟು ಜನರು ಮಾತಾಡ್ತಾರೆ, ಅಮಿತ್ ಶಾ ಅವರು ಫೋನ್ ಮಾಡಿದ್ರು ಅಂತ ಹೇಳ್ತಾರೆ, ಇನ್ನೊಬ್ಬರು ಎದುರು ಪ್ರಾಂತದವರು ಫೋನ್ ಮಾಡಿದ್ರು ಹೇಳ್ತಾರೆ.
ಒಂದು
ಎಲ್ಲವೂ ಇದು ಗುಮಾನಿ ಹೊರತುಪಡಿಸಿದರೆ ಯಾರಿಗೂ ಕೂಡ ಇದರ ಪೂರ್ಣ ಕ್ಲಾರಿಟಿ ಯಾರಿಗೂ ಇಲ್ಲ.
ಸರ್ ಒಂದು ನಿಮಿಷ, ಆದರೆ ಎರಡೂ ಮಂಡಲ ಒಟ್ಟು ಮಾಡಿ ಕೊಡ್ತೇನೆ ಅಂತ ಏನಾದರೂ ನಿಮ್ಗೆ ರಾಜ್ಯಾಧ್ಯಕ್ಷರ ಆದ್ಯಾದ ಯಾರು ಭರವಸೆ ಕೊಟ್ಟಿದ್ದಾರಾ?
ನನಗೆ ನನಗೆ ನನ್ನ ಮಾ
ಅಲ್ಲ, ನೀವು ಒಮ್ಮೆ ಬೆಂಗಳೂರಿಗೆ ಹೋಗಿದ್ರಿ ಕುಂಪಲ ಅವರ ಜೊತೆಗೆ ಹೋಗಿ,
ಹೌದು, ಅದು ಅವರು ನಾಯಕರು, ರಾಜ್ಯ ನಾಯಕರು ಕೂತು ಮಾತಾಡಿದ್ದಾರೆ, ಜವಾಬ್ದಾರಿಯನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅನ್ನುವಂಥದ್ದು ನೀವು ಜಿಲ್ಲಾಧ್ಯಕ್ಷರ ಹತ್ರ ಕೇಳಬೇಕು. ಅವತ್ತು ಯಾಕೆ ಮಾತುಕತೆ ಮಾಡಿದ್ದೀರಿ, ಏನು ಮಾಡಿದ್ದೀರಿ, ಯಾಕೆ ಜವಾಬ್ದಾರಿ ಕೊಡಲಿಲ್ಲ ಅನ್ನುವಂಥದ್ದು ನೀವೇ ಪ್ರಶ್ನೆ ಮಾಡಿದರೆ ಅದಕ್ಕೆ ಉತ್ತರ ಸಿಗ್ತದೆ ಹೊರತುಪಡಿಸಿದರೆ ನಾವು ಹೇಳಿದ್ದಕ್ಕೆ ಯಾವುದಕ್ಕೂ ಉತ್ತರ ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಅವರು ನಾವು ಕೇಳಿ
ಕಂಬೈಂಡ್ ಮಾಡಿ ಕೊಡಲಿ, ನಾವು ಮಾಡ್ತೇವೆ, ನಾವು ಪಕ್ಷವನ್ನು ಗೆಲ್ಲಿಸ್ತೇವೆ, ಅದ ಅದು ನಮಗೆ ವಿಶ್ವಾಸ ಇದೆ. ನಾವು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ಕೆಲಸ ಮಾಡಿರುವಂಥದ್ದು ಸಾಮಾಜಿಕ ಬದ್ಧತೆ ಮತ್ತು ಒಬ್ಬ ಕಾರ್ಯಕರ್ತನಿಗೆ ಶಕ್ತಿಯನ್ನು ತುಂಬು ಕಾರ್ಯಕರ್ತನಿಗೆ ಕೂಡ ಅವಕಾಶ ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥ ಪರಿಣಾಮ ಇವತ್ತು ಸಮಾಜ ನಮ್ಮನ್ನು ಒಪ್ಪಿಕೊಂಡಿದೆ. ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಸಮಾಜದವರು ಬರ್ತಾರೆ. ಆ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಸಂಗತಿಗಳನ್ನು ಜೋಡಿಸಿಕೊಂಡು ಬೇರೆ ಬೇರೆ ಹೇಳಿಕೆಗಳನ್ನು ನೀಡಿದರೆ ನಾವೇನು ಹೇಳುವಂಥದ್ದಿಲ್ಲ.
ಈಗ ಒಟ್ಟು ಮಾಡಿ ನಿಮ್ಮನ್ನು ಅಧ್ಯಕ್ಷರಾಗಿ ಮಾಡಿದರೆ, ಪುತ್ತೂರು ಮಂಡಲದ ಬಿಜೆಪಿ ಅಧ್ಯಕ್ಷರಾಗಿ ಅರುಣ್ ಕುಮಾರ್ ಪುತ್ತಿಲ ಅವರು ನಾಳೆ ಬಿಜೆಪಿ ಮಾಡಿದ್ರೆ, ನಾಡಿದ್ದಿನ ಚುನಾವಣೆಯಲ್ಲಿ ಬೇರೆ ಯಾವ ಅಭ್ಯರ್ಥಿ ನಿಲ್ಲಿಸಿದ್ರು ನೀವೇ ಗೆಲ್ಲಿಸ್ತೀರಾ ಅಂತ?
ಗೆಲ್ಲಿಸ್ತೇವೆ, ಯಾರೋ ಆದರೂ ಅದು ಕರ್ತವ್ಯ.
ನಿಮ್ಮನ್ನು ಹೊರತುಪಡಿಸಿ ನಿಮ್ಮನ್ನು ಹೊರತುಪಡಿಸಿ
ಜವಾಬ್ ನೋಡಿ, ನಮ್ಮ ವ್ಯವಸ್ಥೆಯ ಒಳಗೆ ಇರುವಂಥದ್ದು ಕಾರ್ಯಕರ್ತರ ಆಧಾರಿತವಾಗಿರ್ತಕ್ಕಂಥ ಪಕ್ಷ ನಮ್ಮದು ಇದೆ. ಕಾರ್ಯಕರ್ತರ ಅಪೇಕ್ಷೆಗಳು ಏನು ಅನ್ನೋದನ್ನು ಅರಿತುಕೊಂಡು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಪಕ್ಷದ ಪದಾಧಿಕಾರಿಗಳಿಗೆ ಇದೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಅಪೇಕ್ಷೆಗಳು ಏನಿದೆಯಾ ಅದನ್ನು ನೂರರ ಪ್ರತಿಶತ ಪೂರೈಸ್ತಕ್ಕಂಥ ಕೆಲಸ ಕಾರ್ಯವನ್ನು ಜವಾಬ್ದಾರಿ ಕೊಟ್ಟರೆ ನಾನು ಮಾಡ್ತೇನೆ.
ಈಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಭಿಯಾನ ನಡೀತದೆ.
ಈಗಾಗಲೇ ಕಾರ್ಯಕರ್ತರು ಈಗಾಗಲೇ ಕಾರ್ಯಕರ್ತರು ಒಂದು ವಾಟ್ಸಪ್ ಅಲ್ಲಿ ಹಾಕಿದ್ದಾರೆ ನಮಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನಸಭೆ.
ಕಾರ್ಯಕರ್ತರಲ್ಲ
ಕಾರ್ಯಕರ್ತರು ಅಪೇಕ್ಷೆ ಮಾಡಿದರೆ ನಮ್ಮ ಪಕ್ಷದಲ್ಲಿ ಯಾವುದೇ ಬೆಳವಣಿಗೆಗಳು ಆಗಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಅನೇಕ ಸಂದರ್ಭಗಳಲ್ಲಿ ನೀವೆಲ್ಲ ನೋಡಿದ್ದೀರಿ. ಅದಕ್ಕೆ ಮತ್ತೆ ಜಾಸ್ತಿ ಹೇಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸರ್, ಈಗ ಶ್ರೀನಿವಾಸ ಕಲ್ಯಾಣೋತ್ಸವದ ಆಮಂತ್ರಣ ಎಲ್ಲ ಪುತ್ತೂರಿನ ಎಲ್ಲ ಬಿಜೆಪಿ ಮುಖಂಡರಿಗೂ ಕೊಟ್ಟಿದ್ದಾರೆ.
ಎಲ್ಲಿ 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 ನಮ್ಮ ಕಾರ್ಯಕರ್ತರು ಈಗ ನೀವು ಗಮನಿಸಿರ್ಬೋದು, ಬೂತು ಮಟ್ಟದಲ್ಲಿ ಮಾ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಕೂಡ ಜೊತೆಯಾಗಿ ಕೆಲಸವನ್ನು ಮಾಡಿದ್ದಾರೆ, ಆಮಂತ್ರಣ ಪತ್ರಿಕೆಯನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ.
ಅಲ್ಲ, ಇಲ್ಲಿ ಬಿಜೆಪಿ ಮುಖಂಡರು ಅಂತ ಹೇಳಿ ಅಲ್ಲ.
ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕಾರ್ಯಕರ್ತರಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ, ಎಲ್ರಿಗೂ ಕೊಡ್ತಾರೆ.
ಕಟ್ಯಾಡಿ ಅವರಿಗೂ ಆಮಂತ್ರಣ.
ಈಗ ಪುತ್ತಿಲ For two K two eight ಅಂತ ಒಂದು ಅಭಿಯಾನ ಫೇಸ್ಬುಕ್ ಅಲ್ಲಿ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ಇದಕ್ಕೆ ನಿಮ್ಮ ಬೆಂಬಲ ಇದೆಯಾ?
ಕಾರ್ಯಕರ್ತರ ಅಪೇಕ್ಷೆಗಳು ಏನಿದೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಕಾರ್ಯಕರ್ತರ ಜೊತೆಗೆ ಕೆಲಸವನ್ನು ನಾಡ ಮಾಡಿರ್ತಕ್ಕಂಥ ನನಗೆ ಕಾರ್ಯಕರ್ತರ ಮಾನಸಿಕತೆಯನ್ನು ಅರಿತುಕೊಂಡು ಯಾವ ಹೆಜ್ಜೆಯನ್ನು ಇಡಬೇಕು ಅನ್ನುವಂಥದ್ದನ್ನು ಯಾವ ಯಾವ ಸಂದರ್ಭಗಳಲ್ಲಿ ಮಾಡ್ತೇವೆ ಅದನ್ನು ನಾವು ಮಾಡ್ತೇವೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.